ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ. ನೋಡ್ಬೋದು ತೋಟದಲ್ಲಿ ಏನಿ ಸೀಮೆ ಹುಲ್ಲು ಅಂತಾರೋ ಅದರಲ್ಲಿ ಗೂಡಲ್ಲಿ ಹಕ್ಕಿ ಗೂಡು, ಗೂಡಲ್ಲಿ ಮೊಟ್ಟೆಗಳಿಕ್ಕಿದೆ. ಹಾಯ್ ಹಾಯ್ ಎಲ್ರಿಗೂ ಹಾಯ್ ಎಲ್ರಿಗೂ ನಮಸ್ಕಾರ. ನೋಡ್ಬೋದು ಇವತ್ತು ಒಂದು ತೋಟದಲ್ಲಿ ಲೈವ್ ಮಾಡ್ತಾ ಇದ್ದೀವಿ. ಕ್ಯಾರೆಟ್ ತೋಟ ಇದು. ತೋಟದಲ್ಲಿ ಸೀಮೆ ಹುಲ್ಲು, ಸೀಮೆ ಹುಲ್ಲು ಹತ್ರ ನೋಡ್ಬೋದು. ಸೀಮೆ ಹುಲ್ಲು, ಸೀಮೆ ಹುಲ್ಲಲ್ಲಿ ಒಂದು ಹಕ್ಕಿ. ಇದು ಯಾವ್ದ್ರ ಹಕ್ಕಿ, ಯಾವ್ದ್ರ ಹಕ್ಕಿ ಮೊಟ್ಟೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಮಗಂತೂ ಐಡಿಯಾ ಇಲ್ಲ. ನೋಡ್ಬೋದು ಮೊಟ್ಟೆ ರೆಡ್ ಆಗಿದೆ, ರೆಡ್ ಆಗಿದೆ ಮೊಟ್ಟೆಗಳು. ಯಾವತ್ತು ಹಕ್ಕಿ ಅಂತ ನಮ್ಗೆ ಐಡಿಯಾ ಇಲ್ಲ. ಇದು ಹಕ್ಕಿ ನೇಮ್ ಯಾರಿಗಾದ್ರೂ ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನೋಡ್ಬೋದು ಮೊಟ್ಟೆ ಕಾಣಿಸ್ತಿದ್ಯಾ? ನಾಲ್ಕು ಮೊಟ್ಟೆಗಳಿಕ್ಕಿದೆ ನೋಡ್ಬೋದು. ಹಕ್ಕಿ ಗೂಡು. ಹಕ್ಕಿ ನೇಮ್ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಮೊಟ್ಟೆ ಇಕ್ಕಿದೆ ಆದ್ರೆ ನೋಡ್ಬೋದು ಪ್ಲೇಸ್ ಯಾವ ತರ ಪ್ಲೇಸ್ ಅಲ್ಲಿ ಇಕ್ಕಿದೆ ಅಂತ ಹೇಳ್ಬಿಟ್ಟು. ಸೀಮೆ ಹುಲ್ಲು ಹತ್ರ, ಸೀಮೆ ಹುಲ್ಲಿದು ನೋಡ್ಬೋದು. ಉದ್ದಕ್ಕೂ ಸೀಮೆ ಹುಲ್ಲಿದೆ. ಅಂತ ಪ್ಲೇಸ್ ಅಲ್ಲಿ ಈ ತರ ಗೂಡಲ್ಲಿ ಮೊಟ್ಟೆಗಳಿಕ್ಕಿದೆ ನೋಡ್ಬೋದು. ಇದ್ರ ಯಾವ್ದ್ರ ಅಕ್ಕಿ ಅಂತ ನಮ್ಗೆ ಐಡಿಯಾ ಇಲ್ಲ. ಜಿಟುಕ್ಲಕ್ಕಿ ಅಂತಾರೆ, ಜಿಟುಕ್ಲಕ್ಕಿನ ಇದು ಯಾವ್ದ ಅಕ್ಕಿ ಅಂತ ನಮ್ಗೆ ಐಡಿಯಾ ಇಲ್ಲ. ಚಿಕ್ಕದಾಗಿದೆ ಮೊಟ್ಟೆಗಳು, ರೆಡ್ ಮೊಟ್ಟೆಗಳು ನೋಡ್ಬೋದು. ರೆಡ್ ಮೊಟ್ಟೆಗಳು ಇಟ್ಟಿದೆ. ಅಕ್ಕಿ ನೇಮ್ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಚಿಕ್ಕದಾಗಿದೆ ಗೂಡು, ಚಿಕ್ಕದಾಗಿರೋಂಥ ಗೂಡಲ್ಲಿ ನಾಲ್ಕು ಮೊಟ್ಟೆ ಇಕ್ಕಿದೆ ನೋಡ್ಬೋದು. ಫೋರ್ ಎಗ್ಸ್, ನಾಲ್ಕು ಮೊಟ್ಟೆ ಇಟ್ಟಿದೆ.
ನೋಡಿ ಹುಲ್ಲಿದು, ಚಪ್ರ ಇದು, ತೊಂಡೆ ಹಣ್ಣು, ತೊಂಡೆಕಾಯಿ ಅಂತಾರಲ್ಲ ಆ ಚಪ್ರ ಇದು. ಚಪ್ರದ ಪಕ್ಕದಲ್ಲಿ ಯಾವ ಪ್ಲೇಸಲ್ಲಿ ತರ ಗೂಡು ಕಟ್ಕೊಂಡಿದೆ ನೋಡಿ. ನೆಕ್ಸ್ಟು ಈ ತರ ಪ್ಲೇಸಲ್ಲಿ ಮೊಟ್ಟೆಗಳನ್ನ ಇಟ್ಕೊಂಡು ಈಗೇನು ಮರಿ ಮರಿ ಮಾಡೋಂಥ ಟೈಮ್ ಇರ್ಬೋದು. ನೋಡ್ಬೋದು, ನಾಲ್ಕು ಮೊಟ್ಟೆಗಳನ್ನ ಇಟ್ಟಿದೆ. ನೆಕ್ಸ್ಟು ಇದ್ರ ಯಾವ ಹಕ್ಕಿ ಗೂಡು ಅಂತ ನನಗೆ ಒಂದು ಐಡಿಯಾ ಇಲ್ಲ. ನೀವೇನಾದರೂ ಗೊತ್ತಿರೋರಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ರೆಡ್ ಮೊಟ್ಟೆಗಳಿದೆ, ಮೊಟ್ಟೆಗಳು ಬಂದು ರೆಡ್ ಕಲರಲ್ಲಿದೆ. ಟೊಮೊಟೊ ಟೊಮೊಟೊ ಹಣ್ಣು ಇದ್ದಂಗಿದೆ ಮೊಟ್ಟೆಗಳು, ಸೇಮ್ ಟೊಮೊಟೊ ಹಣ್ಣು ಇದ್ದಂಗೆ ಇದೆ. ನೋಡ್ಬೋದು, ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ನೋಡ್ಬೋದು, ಕ್ಯಾರೆಟು ಮೊಟ್ಟೆ ಇಟ್ಟಿದೆ ನೋಡ್ಬೋದು. ಗೂಡು ರೆಡ್ಡಲ್ಲಿದೆ ಮೊಟ್ಟೆಗಳೆಲ್ಲ. ಯಾವ ಥರ ಹಕ್ಕಿ ಇರೋ ಮೊಟ್ಟೆಗಳಂತ ನನ್ಗೆ ಐಡಿಯಾ ಇಲ್ಲ. ನೀವೇನಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಪ್ಲೀಸ್. ನೋಡ್ಬೋದು ಯಾವ ಸ್ಥಳದಲ್ಲಿ ಯಾವ ಥರ ಗೂಡು ಕಟ್ಕೊಂಡಿದೆ, ಗೂಡು ಕಟ್ಟಿರೋದು. ಮಾವಿನ ತೋಟ ಇದು. ಮಾವಿನ ತೋಟದಲ್ಲಿ ಕ್ಯಾರೆಟು ಕ್ಯಾರೆಟ್ ಇದೆ, ಸೆಂಟ್ರಲ್ಲಿ ಕ್ಯಾರೆಟು ನೋಡ್ಬೋದು. ಇದು ಸೀಮೆ ಹುಲ್ಲು, ಸೀಮೆ ಹುಲ್ಲು ಹತ್ರ ನೋಡ್ಬೋದು ಮೊಟ್ಟೆನ ಇಟ್ಟಿರುವಂತ ಒಂದು ಹಕ್ಕಿ ಗೂಡು, ಮೊಟ್ಟೆಗಳಿದಾವೆ ಹಕ್ಕಿ ಗೂಡು ನೋಡ್ಬೋದು. ರೆಡ್ ಮೊಟ್ಟೆಗಳು ನೋಡ್ಬೋದು, ರೆಡ್ ಆಗಿದೆ, ರೆಡ್ ಮೊಟ್ಟೆಗಳಿದೆ. ಯಾವ್ದ್ರ ಮೊಟ್ಟೆಗಳಂತ ನನ್ಗೊಂದು ಐಡಿಯಾ ಇಲ್ಲ, ಯಾಕಂದ್ರೆ ಅವರು ತಾಯಿ ಅಂತೂ ಇಲ್ಲಿ ಇರ್ಲಿಲ್ಲ, ಎಲ್ಲೋ ಹೋಗಿದೆ ಅವ್ರ ತಾಯಿ. ಈಗ ಇಲ್ಲಿ ತೋಟದಲ್ಲಿ ನೋಡ್ಬೋದು, ಈ ತರ ಹುಲ್ಲಲ್ಲಿ ಸೀಮೆ ಹುಲ್ಲು ಇದೆಲ್ಲ, ಸೀಮೆ ಹುಲ್ಲಲ್ಲಿ ಈ ತರ ಗೂಡಲ್ಲಿ ಒಂದು ನಾಲ್ಕು ಮೊಟ್ಟೆ ಇಟ್ಕೊಂಡಿದೆ. ಅದನ್ನ ಸಿಂಪಲ್ ಆಗಿ ಒಂದು ಲೈವ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೇನು ಸಮಾಚಾರ ಇಲ್ಲ, ಅಷ್ಟೊಂದೇನು ಸಮಾಚಾರ ಇಲ್ಲ ಇವತ್ತು. ಮಧ್ಯಾಹ್ನದ ಮೇಲೆ ಬೇಕಿದ್ರೆ ಮಾರ್ಕೆಟಲ್ಲಿ ಒಂದು ಲೈವ್ ಬರುತ್ತೆ.
ಈಗ ನಾವು ಮಧ್ಯಾಹ್ನದ ಮೇಲೆ ಒಂದು ಲೈವು ಮಾಡೋಣ, ಯಾವ ಥರ ವಿಜುವಲ್ ಇರುತ್ತೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎಲ್ಲ ನಿಮಗೆ ಲೈವಲ್ಲಿ ತೋರಿಸ್ತಾ ಇರ್ತೀನಿ. ಈಗ ಒಂದು ಕೆಲವು ದಿನಗಳು ಮಧ್ಯಾಹ್ನದ ಒಂದು ವ್ಯೂನ ನೋಡ್ಸೋಂಥ ಪ್ರಯತ್ನ ಮಾಡೋಣ. ಈಗ ನಾವು ತೋಟದಲ್ಲಿರೋದ್ರಿಂದ ಡೈರೆಕ್ಟು ನೋಡ್ಬೋದು. ಈ ಒಂದು ಗೂಡು ಕಾಣಿಸ್ತು, ಅದರಿಂದ ನಿಮಗೆ ಒಂದು ಲೈವಲ್ಲಿ ನಾನು ಗೂಡನ್ನ ತೋರಿಸ್ತಾ ಇದ್ದೀನಿ. ಇನ್ನೇನು ಅಷ್ಟೊಂದು ಸಮಾಚಾರ ಏನಿಲ್ಲ ಇವತ್ತು ಲೈವ್ಗೆ. ಈ ಗೂಡಲ್ಲಿ ಇದು ಯಾವ ಥರ ಮೊಟ್ಟೆ ಅಂತ ಹೇಳ್ಬಿಟ್ಟು ನನಗೊಂದು ಐಡಿಯಾ ಇಲ್ಲ. ರೆಡ್ ರೆಡ್ ಆಗಿದೆ, ಟೊಮೊಟೊ ಇದ್ದಂಗೆ. ಏನ್ರ ಅಕ್ಕಿ ಗೂಡು ಅಂತ ನನಗೆ ಇದು ಐಡಿಯಾ ಇಲ್ಲ. ನೀವು ಏನಾದರೂ ತಿಳಿದಿರೋರಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡ್ಬೋದು, ರೆಡ್ ಆಗಿದೆ ಮೊಟ್ಟೆಗಳು, ರೆಡ್ ಮೊಟ್ಟೆಗಳು. ಇದು ಯಾವ ಅಕ್ಕಿದಂತ ನನಗೆ ಐಡಿಯಾ ಇಲ್ಲ. ನೋಡ್ಬೋದು, ಈಗ ನಾವು ತೋಟದಲ್ಲಿದ್ದೀವಿ, ಕ್ಯಾರೆಟು ತೋಟದಲ್ಲಿದ್ದೀವಿ. ಹಾಗೆ ಮಾವಿನ ಮಾವಿನ ಗಿಡಗಳು ಇನ್ನು ಮರ ಬೆಳೀತಾ ಇದೆ, ಗಿಡಗಳಿದೆ. ಇದು ಇನ್ನೇ ಮರ ಆಗ್ತಾ ಇದ್ದಾವೆ ನೋಡ್ಬೋದು. ಮತ್ತೆ ಪೂಡ್ರಕ್ಕಿ ಪೂಡ್ರಕ್ಕಿ ಅಂತಾರಲ್ಲ, ಅದು ಮೊಟ್ಟೆಗಳು ಸಿಕ್ಕಿದೆ. ನೆಕ್ಸ್ಟ್ ಈಗ ಪೂಡ್ರಕ್ಕಿದು ಮೊಟ್ಟೆಗಳು ತೋರಿಸ್ತೀನಿ ನೋಡಿ. ಪೂಡ್ರಕ್ಕಿ ಈ ಹೊಲಗಳಲ್ಲಿ ಎಲ್ಲ ಇರುತ್ತಲ್ಲ, ಕೌಜಲ್ ಕೌಜಲಕ್ಕಿ ಕೌಜಲಕ್ಕಿದು ಮೊಟ್ಟೆಗಳು ಸಿಕ್ಕಿದೆ. ಅದು ಸಹ ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗ್ತಾ ಇರೋದು. ಕೌಜಲಕ್ಕಿದು ಮೊಟ್ಟೆಗಳಿದಾವೆ. ಹೊಲಗಳಲ್ಲಿ ತುಂಬಾನೇ ಪಕ್ಷಿಗಳು ಮೊಟ್ಟೆಗಳಿಡ್ತಾ ಇರುತ್ತೆ, ಮತ್ತೆ ಮರಿಗಳಾಗ್ತಾ ಇರುತ್ತೆ. ಹೌದು, ಸಂಚಾರ ಹಿಂಗೆ ಇರುತ್ತೆ. ನಾವೀಗ ನಮಗೆ ಕಾಣಿಸಿರೋ ಅಂಥದ್ದನ್ನ ನಾವು ಲೈವಲ್ಲಿ ನಿಮಗೆ ತೋರಿಸ್ತಾ ಇದೀವಿ ಅಷ್ಟೇ. ಬೇಕಾದಷ್ಟು ಇನ್ನು ಪರಿಹಾರದಲ್ಲಿ ತುಂಬಾನೇ ಇರುತ್ತೆ. ಎಲ್ಲ ಜೀವಿಗಳಿಗೂ ತನ್ನದೇ ಆದಂಥ ಒಂದು ಸ್ಥಾನ ಇರುತ್ತೆ. ಅವು ಸ್ವತಂತ್ರವಾಗಿ ಎಲ್ಲಾದರೂ ಇರುತ್ತೆ. ಈಗ ಕೌಜ್ಲಕ್ಕಿದು ಮೊಟ್ಟೆಗಳಿದೆ ನಾಲ್ಕು, ಅದು ನಾಲ್ಕಿದೆ. ತೋರಿಸ್ತೀನಿ ಬನ್ನಿ. ನೋಡ್ಬೋದು, ನಾವು ಕ್ಯಾರೆಟ್ ಅಗಿಯೋ ಸ್ಥಳದಲ್ಲಿ, ಕ್ಯಾರೆಟು ಅಗಿಯುವಂಥ ಸ್ಥಳ ಇದು. ಕ್ಯಾರೆಟ್ನ ಅಗಿತಾ ಇದ್ದಾರೆ, ಆದರೆ ಗೂಡು ಸಮೇತ ಗೂಡಿದೆ, ಗೂಡೊಳಗೆ ಮೊಟ್ಟೆಗಳಿದಾವೆ. ಗೂಡ್ರಕ್ಕಿದು ಮೊಟ್ಟೆಗಳು.
బాగుంది.
ನೋಡಿ.
బాగుండే బాగుండేది.
Okay, thank you. ಯಾರೆಲ್ಲ ಲೈವ್ ನೋಡ್ತಿದ್ದೀರೋ ತುಂಬ ತುಂಬ thank you. Okay, bye.